ಇನ್ನೊಂದು ಪ್ಲೇಟ್ ಅಂತಂದ್ರೆ ಏನು
ಸಾರು ಒಗ್ಗರಣೆ ಹಾಕಿನ್ರಿ. ಅವಾಗ ಹೊಸ ಗುಂಡಿಗೆ ತೊಗೊಂಡಿದ್ರಿ ಊರ್ಲಿಂತ, ಇದೇ ಹೊಸ ಹುಣ್ಸೆಹಣ್ಣು ತೊಗೊಂಬಂದಿದ್ಲು. ಹೊಸ ಹುಣ್ಸೆಹಣ್ಣು ಹಾಕಿ ಸಾರು ಮಾಡೀನ್ರಿ ಮಸ್ತಾಗಿ ಹೊಸ ಬೊಗಣ್ಯಾಗ. ಅನ್ನ ಆಗೈತಿ. ತಂಗಿನ ಊರಿಂದ ಬಂದಾಳ, ಊಟ ಮಾಡತ್ತಂದ್ರೆ ಎಲ್ಲರೂ ಒಮ್ಮೆ ಮಾಡಮಕ್ಕ ನಾಷ್ಟ ಮಾಡ್ಕೊಂಡ್ ಬಂದೀನಿ ಅಂತಂದ್ಲು. ಸೊ ಈಗ ಮೊದಲು ನೀರು ಬೇಕಲ್ರಿ, ಇಷ್ಟು ಮಂದಿಗೆಲ್ಲ ನೀರು ಸಲ್ಬೇಕು. ಕುಡಿಯೋ ನೀರು ಮೇನ್ ಇಂಪಾರ್ಟೆಂಟಾ. ಅದಿಷ್ಟು ತುಂಬ್ಕೊಂಡೆ ಅಂದ್ರೆ ಆರಾಮ ಅಂತ ಅನಿಸ್ತೈತಿ. ಮತ್ತೆ ಇರ್ಲಿಕ್ಕಂದ್ರೆ ಮೊನ್ನೆ ಹಂಗೆ ಎಕ್ಕಡಾಡೈತಿ ನೋಡಿದಿಲ್ಲ, ಲೈಟ್ ಒಂದು ಹೋಗೋದು ಬರೋದು ಮಾಡ್ತಿರ್ತಾವ. ಅದಕ್ಕೆ ಸದ್ಯಕ್ಕೆ ಬಡ ಬಡ ತಿಕ್ಕೊಂಡ್ ಕೇಸಿ ತೊಳೆದಿಡ್ತೀನಿ ರೀ. ಅವ್ರು ತುಂಬ್ತೀನಿ ಅಂತಂದ್ರು ಒಂದ್ರ ಮ್ಯಾಗ ಒಂದು ಒನ್ಕಿ ಮಾಡಿ ಇಡೋದು ಗೊತ್ತಾಗಲ್ಲ, ಬ್ಯಾಡ ಅಂತ. ಏ ಸುಷ್ಟಕ್ಕ, ಅದು ಟಾಕಿ ಮ್ಯಾಗ ಒಂದು ಗುಂಡಿಗೆ ಐತ್ ನೋಡಿ, ಅದನ್ನ ತಗೊಂಬ ಹೊರಗ. ಬ್ಯಾರಲು ಇನ್ನೊಂದ್ ಸ್ವಲ್ಪ ಒಂದ್ ಎರಡ್ ಬಕೆಟಾರ ತುಂಬತೈತ್ರೆ. ಬ್ಯಾರಲ್ಲಿ ಬಿಟ್ಟಿದ್ದೆ, ಹೊಲಸಿದ್ದು ರೀ ನೀರು. ಈಗನು ಅಷ್ಟು ಕಷ್ಟಿಲ್ಲ ನೀರ, ಹೊಲಸು ಹೊಲಸು ಅದಾವು. ಮತ್ತೆ ಏನ್ ಮಾಡೋದು, ಒಂದ್ ಅರ್ಬಿ ಹಚ್ಚಿ ಉಟ್ಟಿ ನೀರ್ ಅರ್ಬಿ ಐತಿ ನೋಡು ಅಲ್ಲಿ ಎದ್ರಿಗೆ ಆ ದಾರದ ಮ್ಯಾಗ. ಇಲ್ಲೇ ನೆರಳಿ ಕೂತೀನ್ರಿ ತಣ್ಣಗ, ಅಲ್ಲಿಂದ ಇಲ್ಲಿಗನ ದೂರ ಆಗುತ್ತಾ.
ಈಗ
ಈಗ ಇದನ್ನ ಕಟ್ಕೇಸಿ ತುಂಬಿಡ್ತೀನಿ ಬಡ ಬಡ. ಖಾರಮ್ ಏನ್ ಮಾಡತ್ತಾವ ನೋಡು.
ಶರುಮಿ ತಿನ್ನಾಕತ್ತ. <laughs>
ಏನಾಯ್ತು ಶಾರಾಮಗ? ನಾಷ್ಟ ಮಾಡಿರಿ ಅಗಳೇ ಹೊಟ್ಟೆ ಹಸ್ತಿದಿಲ್ಲ ಅಂತ, ಈಗ ಹೊಟ್ಟೆ ಹಸಿಕತ್ತದಂತ ಶಾರಾಮಗ. ಒತ್ತದಂಗೆಲ್ಲ
ಕುಡಿ ನೀರ ನೀಗು, ಕುಡಿ ನೀರ ನೀಗ ಚಲೋ ಬಂದಾವಲ್ಲ.
ನೀರ ಕುಡಿ ನೀರ್, ಕುಡಿ ನೀರು ಹಳದಿ ಅದಾವನ. ಮಾತಾಡು ಸ್ನೇಹ, ಏನ್ರ ಬರೇ ಹಂಗ ಹಿಡಿಬೇಡ ಮೂಕ್ ಬಸವಣ್ಣಂಗ. ಹಲೋ, ಏನ್ ಮಾಡಾಕತ್ತೀವ?
ಬೈ ತೋರಿಸ್ತೀನಿ ಬಾ.
ಏನು?
ಮಕ್ಕೊಂಡಿ ನಿದ್ದೆ?
ರೀ ಅಲ್ಲಿ ಟಮಾಟಿ ಚಟ್ನಿ ಮಾಡಾಕ್ರಿ ಮೆಣಸಿನ್ಕಾಯಿ ಹುರಿಯಾಕತ್ತಾಳ.
ಏನಿಲ್ಲವ, ನಾವ್ ಶಾಪುರ್ ಬಂದೇವ.
ಇಲ್ಲಿ ಟಮಾಟ ಟಮಾಟಿ ಕಾಯಿ ಇಟ್ಕೊಂಡಾಳ್ರಿ.
ಇಲ್ಲ, ಮತ್ತೆ ಬಂದ್ ಒಂದ್ ತಾಸ ಆಯ್ತಾ
ಇವನ್ನ ಹೆಚ್ಚಬೇಕು ನೋಡ್ರಿ.
ಮಾತಾಡ್ಕೊತ ಕೂತಿದ್ದೇವ.
ಮಿರ್ಚಿ ಟಮಾಟಿ ಮೆಣಸಿನ್ಕಾಯಿ ಹೊಸ ಹಾಕಿರು ಒಮ್ಮೆ.
ತಡಿ ಉಳ್ಸೋದನ ಕಡೆಗೆ. ಹಾ.
ಅದಾವೇನು ಟಮಾಟಿ ಏನು ಮಾಡಕತ್ತಾಳ ಅಕ್ಕ?
ಏನು?
ಅಕ್ಕ ಏನು ಮಾಡಕತ್ತಾಳ?
ಚಟ್ನಿ.
ಎದ್ರದ್ದು?
ಟೊಮ್ಯಾಟೊ.
ಏನೇನು ಉರಿಯಾಕತ್ತಾಳ?
ಕ ಮೆಣಸಿನ್ಕಾಯಿ ಟಮಾಟಿ ಉರಿತಾಳ.
ಉರಿಯಾಕತ್ತಾಳಿಲ್ಲ.
ಹ್ಮ್.
ಮಾತಾಡ್ಬೇಕಮ್ಮ ನೀನು ಹೇಳು ಮುಂದಾಗ. ಯಾವಾಗ ಯಾವಾದ್ರ ಹೇಳಿ ಹೇಳಿ ಮಾತಾಡಿ ಮಾತಾಡಿ ಹಾಕ್ಬೇಕಮ್ಮ. ನಾವೇನೈತಿ ಪೇಡೆ ತಂದೀವ್ರಿ, ತಿನ್ನಾಕತ್ತೀವಿ ನೋಡ್ರಿ.
ಏನು
ಚುಟ್ಟಕ್ಕಂದು ಹಿಡ್ದೀನಿ.
ಎಲ್ಲರೂ ವಿಡಿಯೋ ಮಾಡ್ದಿ.
ಹ್ಞೂ ನಾವು ಹೇಳಿವಲ್ಲ ಡಾಕ್ಟ್ರ್ ಎಲ್ಲ
ಹ್ಮ್.
ಸ್ನೇಹ ಸ್ವಲ್ಪ ಈಗ ಬಾಳ ನಾಚಿಕೆ ಬರತ್ತದ್ರಿ ಈಗ ಮಾತಾಡಕ ಪಾಪ.
ಬಿಜಿ ಆಗ್ಯಾಳ್ರಿ, ಬಿಜಿ ಮಾರಿ ಕಾಣ್ಬೇಕು.
ಹಾ, ಮಾತಾ ಹೆಚ್ಚಿಗೆ ಬರಲ್ರಿ ಹುಡ್ಗಿಗಿ.
ಹ್ಞೂ ಹ್ಞೂ
ಏನ್ ಮಾಡ್ದು, ಯಾರ ಬಂದ್ರ ಹೋದ್ರ ಪಟ್ಟತ್ ಮಾತಾಡ್ಸ್ಬೇಕಂತ ನಾವ್ ಎಷ್ಟ್ ಹೇಳ್ತೀವಿ. ಬಂದವ್ರ ಹೋದಾರಿ ಮಾತಾಡ್ಸ್ಲಿಕ್ಕಂದ್ರ ಏನಂತಾರ್ರಿ ಮಂದಿ? ಅಯ್ಯ ಅವ್ರ ಮಮ್ಮಿ ಏನ್ ಕಲ್ಸ್ಯಾಳ, ಏನು ಕಲ್ಸಿಲ್ಲ, ಬಂದವ್ರ ಹೋದವ್ರಿಗೆ ಆರಾಮದಿರೇನ ಅಂತೇಳಿ ಮಾತಾಡೋದ್ ಕಲ್ಸಿಲ್ಲ ಅಂತ ನಮಗಂತಾರ. ನಾವ್ ಎಷ್ಟ್ ಹೇಳಿದ್ರು ಅವ್ರು ಕೇಳಂಗಿಲ್ರಿ ಹುಡುಗರು.
ಮಾತಾಡ್ತಾಳ ಆಳು, ಸಣ್ಣಕ್ಕಿದಾಳ, ಹಂಗೆ ಆಗುದೇ. ದೊಡ್ಡವ್ರಾಗಿನ ತಾವೇ ಮಾತಾಡ್ತಾರ ನೋಡ್ರಿ. ಪ್ಯಾಟಿ ಊರಾಗ ನಮ್ಮ ಊರಾಗ ನೋಡಿರಲ್ಲ, ನಮ್ಮ ಮನೆ ಮುಂದೆ ನೀರು ಬಂದ್ರ
ಯವ್ವ ಒಂದ್ ಹುಲಿ ಬಂದಂಗ್ರಿ, ಮೋಟ್ರ ಹಚ್ಚಂಗಿಲ್ಲ.
ಹುಲಿ ಬಂದಂಗೆ ಹಾಕಾವ್ರಿ. ಮೋಟ್ರ ಹಚ್ಚಂಗಿಲ್ಲ, ತುಂಬ್ತೀವಿ. ನಾಲ್ಕು ದಿನಕ್ಕೊಮ್ಮೆ ಮೂರು ದಿನಕ್ಕೊಮ್ಮೆ ಬಿಡ್ತಾರ. ಬೇಕಾದವ್ರು ಇರ್ತಾವ್ರಿ. ಇಲ್ಲಿ ಎಂಟು ದಿನ ತನಕ ನೀರು ಬರೋದಿಲ್ಲ ರೀ, ಎಂಟು ದಿನ ನೀರು ಮತ್ತು ಅಂಥ ಪರಿಸ್ಥಿತಿ ನಮ್ಮಲ್ಲೇನು ಬರೋದಿಲ್ಲ ರೀ.
ಮೊನ್ನೆ ಕೊಂಡ್ಕೊಂಬಂದ್ವಿ ಕುಡಿಯಾಕ. ನೀರ್ ಬೇಕಾ? ಎದಕ್ ಕುಡಿಯಾಕ?
ಇಲ್ಲಿ ನೀರಿಂದು ದೊಡ್ಡ ಪ್ರಾಬ್ಲಮ್ ನೋಡ್ರಿ. ಇಲ್ಲಿ ನೋಡ್ರಿ, ನಾವು ಹಳ್ಳಿ ಊರಾಗ ಅಷ್ಟೇ ಮರ ಗಿಡ ಅಂತೀವಿ ರೀ. ನೋಡ್ರಿ ಯಾವ್ದು ಇಲ್ಲ ಅಂತೀರಿ. ಇದು ಬೇನಿ ಗಿಡ ರೀ, ಇಲ್ಲೇ ಮುಂದೆ ಕಾಣಿಸುತ್ತಾ ನಿಮಗೂ ಗೊತ್ತಾಗತ್ತೆ. ಇದು ಬೇನಿ ಗಿಡ ರೀ. ಅದ್ರ ಮುಂದೆ ಇದ್ದಿದ್ದು ಅದು ಸೋಕೆದ ಗಿಡ ರೀ.
ಇಲ್ಲೆಲ್ಲ ಊರೊಳಗ ಆಗುತ್ತೆ, ಇಲ್ಲದ ಗಿಡಗಳು ನಮ್ಮ.
ಅದು ಅಲ್ಲಿ ಕಾಣಿಸೋದು ನೀರ್ಲ ಗಿಡ ರೀ. ನೀರ್ಲ ಗಿಡ ಅಂದ್ರೆ ನೀರ್ಲಣ್ಣಿಂದ ಅಲ್ರಿ, ನೀರ್ಲ ಗಿಡ ಅಂತಾರಲ್ಲ ಅದು. ಇದು ನೋಡ್ರಿ, ಈಗ ಇವ್ರ ಮನೆ ಮುಂದೆ ಒಂದು ಸಲ ಬಿದ್ದಿತ್ತಲ್ರಿ ಕೊಲ್ಲೆ, ಅದ್ರದ್ದು ಅರ್ಧ ಮುರಿದೈತಿ, ಅರ್ಧ ಬಿದ್ದೈತಿ. ನಮ್ಮ ಬಟ್ಟೆ ಅವು ಭಾಳ ಇದ್ದವು ರೀ. ಆಗ ಅಷ್ಟು ಸೃಷ್ಟಿ ಸ್ನೇಹ ಕೂಡಿ ಬಟ್ಟೆ ಒಗ್ದಾಕ್ಯಾರ.
ತೋರ್ಸಿನ
ಈಗ ನೀರು ಬಂದಾರ, ಇದೇ ಒಂದು ದೊಡ್ಡ ಬಿಸ್ನೆಸ್ ನೋಡ್ರಿ. ಅವ್ರು ನೀರು ತುಂಬೋದು, ನೀರು ಹಾಕೋದು, ನೀರು ತುಂಬಾಕತ್ತಾರ ರೀ ಸದ್ಯಕ್ಕೆ.
ಹ್ಮ್. ಚೋಟಿ ಚೋಟಿ.
ಚೋಟಿ ಚೋಟಿ ಬಸ್ ದೊಡ್ಡದ್ರಿ ಸದ್ಯಕ್ಕ ಮನ್ಯಾಗ ಹುಲಿ.
ನಮ್ಮ ಚೋಟ್
ಹೌದಿಲ್ ಚೋಟಿ?
ನಮ್ಮ ಚೋಟ್ ಬಂದ ನೋಡ್ರಿ. ಒಟ್ಟ ಚೋಟಿ ಕು ಸೃಷ್ಟಿ ಎಲ್ಲಿರ್ತಾರ ಅಲ್ಲಿ ಖುಷಿನ ಖುಷಿ ನೋಡ್ರಿ.
ಆ ಅಬ್ಬಿ ಅರಿಬಿ ಅಬ್ಬಿ ಅಬ್ಬಿ
ಅರಿಬಿ ಹ್ಞೂ ಹ್ಞೂ ಅದ್ರಾಗ ಅರಿಬಿ ಯಾಕೆ ಹಾಕಿ ಅಂತ.
ಅದನ್ನ ಸದ್ಯಕ್ಕೆ ನೀರ್ ಕುಡಿ.
ಯವ್ವ ಯವ್ವ ಕಡೆಗೆ ಅದು ಬೀಳ್ತೈತಿಲ್ಲ. ಪುಟ್ಟಿ ನಡು ಸರ್ಸು, ನಡು ಸರ್ಸು, ಪುಟ್ಟಿನ ಪೂರ್ತಿ ಪುಟ್ಟಿನ ನಡು ಸರ್ಸು, ಬಾಂಡ್ಯ ಪುಟ್ಟಿ ಸರ್ಸ್ ಬೀಳ್ತೈತಿ.
ಕೊಂಟಿ
ಹಾಂ ಹಾಂ ತಗೋ ಈಗೇನಾರ
ಬವ್ವ ಐತದು, ಬವ್ವ ಐತಿ.
ಏನ್ ಬೇಕು ನಿನಗ?
ಮೋಟ ತಾಟ ಈಚೆ ಕಡೆ ಐತಲ್ಲ ತಗೋ ಅದನ್ನ ಮೆಣ್ಸಿಕಾಯಿ.
ಅದು ತಿನ್ನು ಬಂದ್ರೆ ಬ್ಯಾಗ್ ಇಟ್ಕೋ ಅದನ್ನ. ಯಾರ ಹೇಳಲಕ್ಕ ಅದನ್ನ ಬ್ಯಾಗ್ ಇಟ್ಕೋ, ಎರಡು ಕೈ ಕುಲ್ಲ ಅಥವಾ ತಗೋ.
ಹಾಂ ಹ್ಞೂ ತಗೋ, ಅದನ್ನೇ ತಗೋ. ಅವಿ ಮೋಟ ಮೋಟ ಅಲ್ಲ, ಮ್ಯಾಲೆ ಐತಲ್ಲ ಏನಿನ.
ಹ್ಮ್.
ಒಂದ್ ಯಾವಾದ್ರೂ ತಗೋ ಇಲ್ಲಿದು
ಇದು ಬವ್ವ, ಬವ್ವ ಐತಿ ಇದು, ಬವ್ವ
ಹ್ಞೂ
ಪಟ ಪಟ.
ಬವ್ವ ಬವ್ವ ಐತಿ.
ಬುದ್ಧಿನೇ ಇಲ್ಲ ಸ್ವಂತದ.
ಮೆಣಸಿಕ್ ಮೆಣಸಿನ್ಕಾಯಿ ತೆಗಿಯಕ್ಕೆ ಹೇಳ.
ಐತದು ಮಗಂದು.
ಹ್ಮ್
ಏ ಅಪ್ಪ ನೀ ನಡಿ ಸರಿ, ನಡಿ ನಡಿ, ನೀ ಬರ್ಬೇಡ ನಡಿ.
ಹ್ಞೂ ನಿನ್ನೆ ಸುಲ್ದು ಬೆಳ್ಳುಳ್ಳಿ ಅದಾವಲ್ಲ ಚಟ್ನಿಗೆ.
ಹಾ ಅದ ಅಪ್ಪಾಜಿ ಸರಿಯೋ, ನನಗೆ ಬಾಂಡೆ ತಿಕ್ಕದೈತಿ.
ಹ್ಞೂ ಈಕಿ ಟಮಾಟಿ ಚಟ್ನಿ ಆಗ್ಲೆಲ್ಲ ತೋರಿಸ್ತಾಳ್ರಿ ಸವಿತಾ. ನಾವು ಮಾಡ್ತೀವಿ, ರತ್ನನೂ ಮಾಡ್ತಾಳ. ನಮ್ಮ ಮನ್ಯಾಗ ಎಲ್ಲರಿಗೆ ಟಮಾಟಿ ಚಟ್ನಿ ಅಂದ್ರೆ ಇಷ್ಟ ನೋಡ್ರಿ. ನೋಡ್ರಿ ಹಿಂದಕ್ಕೊಂದ್ಸಲ ಚೋಟಿ
ನೀರಾಗ ಎಷ್ಟ್ ಮಜಾ ಮಾಡಿದ್ರಿಲ್ಲ ಅವರು.
ನೀರಾಗ ಆಡ್ತಿದ್ರಲ್ರಿ. ಈಗ ಮತ್ತೆ ನೀರು ಬಂದಾವ ನೋಡ್ರಿ. ಆಕಿ ಬಂದ ದಿನನ ನೀರು, ಅಯ್ಯವ್ವಾ ಓಪ್ನಿಂಗ್ ಆತ್ ನೋಡ್ರಿ. ನೋಡಿದ್ರಿ ಎಲ್ಲ ಚೋಟಿನ ಕುಂಡಿ ಜಾ ಕುಂಡಿ ಜಾರ್ತಲ್ರಿ.
ಮುಖ ನೋಡಕಿಂದು
ಹೇಳಿ ಹೇಳೋದ್ರಾಗ ನನ್ನ ಮಗಳು ಹೂನಾದ್ಲಂತ ಹಿರಿಯರ್ ಒಂದು ಶಾಸ್ತ್ರ ಐತ್ರಿ. ಹೇಳಿ ಹೇಳೋದ್ರಾಗ ನಾ ನೋಡಿದ್ರೆ ಕುಂಡಿ ಹೆಂಗೆ ಜಾರ್ತೆ.
ಹಂಗ ಓಡಾಡ.
ಮತ್ತೆ ಕಾ ಬಿದ್ಲೀಗ ಕುಂಡಿ ಹಾಕೊಂಡು.
ಅದ್ರ ಸಂಬಂಧ ನಾ ನೀರ್ ಬಿಡಂಗಿಲ್ಲ, ಹುಡುಗ್ ಬಿಡ್ತೀನಿ. ಹುಡುಗರು ನಾವು ಕಾಲ್ ಜರಿತಾವ ಅಂತೇಳಿ.
ಇವ ಮಳಿ ಒಂದು ನೋಡ್ರಿ, ನಾವು ಕರ್ನಾಟಕದಾಗ ಮಳಿ ಇಲ್ಲ, ಅಲ್ಲಿಂದ ನೀನು ಕಟ್ಕೊಂಬಂದಂಗೆ ಆಯ್ತ್ರಿ. ಬಸ್ ಸ್ಟ್ಯಾಂಡ್ಗೆ ಬಂದು ಇಳ್ಯಾಕ ಮಳೆ ಆಯ್ತು, ಮತ್ತೆ ಕಮ್ಮಿ ಆಯ್ತು.
ಯಾವ ನೀ ಯಾವಾಗ ನಮ್ಮ ಊರಿಗೆ ಬಂದಿ ಅವಾಗೆಲ್ಲ ಮಳೆನೇ ಬಂದೈತಿ.
ರಾತ್ರಿ ಟೈಮ್ದಾಗ ಎಲ್ಲರ ಪ್ರ ಪ್ರೆಸ್ಸ ಪ್ರೆಸ ಅಂತ ತಿರುಗಾಡ್ಬೇಕಂದ್ರ ಈ ಸದ್ಯ ಪಿಲ್ಯಾಗ ಚೋಟಿಗ್ರಿ ಈಗ ಬೀಳ್ತಿಯಲ್ಲ ಕಾಲ್ ಜಾರಿ.
ತೋಟಿಗೆ ಸಾವ್ಕಾಸ ಅಡ್ಡಾಡು.
ನನಗೆ ಇವ್ರು ವರ್ದ್ರಾಡ್ಸ್ಕೊಳೋದು ಇರ್ಲಾರ್ದಲ್ಲಿ ಎರಡು ದಿನ ಇರ್ಬೇಕಂದಿದ್ರಿ.
ಅಕ್ಕ ಬಿಟ್ಟಿದ್ದೆ ಅಲ್ಲಿ ನೀನೆ.
ಅವ್ರು ಇರ್ಲಿಕ್ಕೂ ಸಮಾಧಾನ ಇರಂಗಿಲ್ಲ, ಅವ್ರಿದ್ರು ಸಮಾಧಾನ ಇರಂಗಿಲ್ಲ ನೋಡ್ರಿ. ನಮ್ಮ ಅಂತಾವು ನಮಗೂ ಐವತ್ತು ವರ್ಷ.
ಪಿಲ್ಲು ನೀ ಈ ಕಡೆ ಬಾಕಿ ಬರ್ತಾ.
ನಮ್ಮವ್ವ ಎಪ್ಪತ್ತೆಂಟು ವರ್ಷಕ್ಕೆ ನನ್ನ ಮಕ್ಳಿಗೆ ಬೈತಿದ್ಲು. ಎಪ್ಪತ್ತು ವರ್ಷಕ್ಕೆ ಚಾಲೂ ಮಾಡಿದ್ಲು ಬಿಡ್ರಿ ಇವ್ರು. ಏಳೆಂಟು ವರ್ಷ ಥರ ಆಗಾದ್ರಾಗ ನಮ್ಮ ಅವ್ವ ನಾವು ಆದ್ಲು. ಈಗ ನಾನು ಈಗ ಕೈ ಹಚ್ಚಿ ನೋಡ್ರಿ, ಸಿಟ್ಟು ದೌಡ ಬಂದ್ಬಿಡ್ತೈತ್ರಿ ನಮಗೂ.
ಯವ್ವ ನಿಮ್ಮ ಮರಿ ಮೊಮ್ಮಕ್ಳು ಕಂತ, ನೀನು ಮರಿ ಮೊಮ್ಮಕ್ಳು ಕಾಣ್ತೀಯ ಮನಾರ.
ಅದು ಏನಾಗುತ್ತೋ ಗೊತ್ತಿಲ್ಲ, ಏನು ಮಾಡ್ತೀನಿ ಅನ್ನೋ ಗೊತ್ತಿಲ್ಲ, ಕಾಣ್ತೀನಿ ಬಿಡ್ತೀನಿ.
ಏನು ಇನ್ನಾಕ ವರ್ಷ ಸೃಷ್ಟಿ ಮದಿ ಮಾಡೋರು ಏನ್ ಮರಿ ಮೊಮ್ಮಕ್ಳು ದಡ್ಡಾಗಲ್ಲ.
ಅವಾಗ ಚಂದ ಚುಟ್ಟಿ ಅಕ್ಕನ ಮದ್ವೆ ಇರುತ್ತಲ್ಲ, ಸ್ಟೇಜ್ ಮ್ಯಾಗ ಡಾನ್ಸ್ ಮಾಡೋದು ಅಷ್ಟೇ.
ಹಾಂ, ಯಾರ್ಯಾರು?
ನಾನು ಖುಷಿ ಸಿಂಧು.
ಅಯ್ಯವ್ವ ಬಿದ್ದಿ ಅನಗಾಡ್ ಹುಡ್ರಿ ನೋಡ್ರಿ ಎಲ್ಲ.
ಯಾಕ್ರಿ ನನ್ ಮಗಳು ಏನ್ ರೇಸ್ ಹೇಳ್ಬಿಟ್ಟ ನೋಡ್ರಿ ಸದ್ಯಕ್ಕೆ ಸ್ನೇಹ.
ಓ ಚೋಟಿ, ನೀ ಬಿದ್ದೆ ಅಂದ್ರೆ ಅಳಬಾರ್ದ ಹೇಳ್ತೀನಿ ಈಗ. ಮೊದ್ಲಕ್ಕ ಬೇಡ ಅಂತ ಹೇಳಾಕತ್ತೀನಿ.
ಅವ ಹೆಂಗ್ ಬಿದ್ದಿದ್ಲ ನೀ ವಿಡಿಯೋ ಮಾಡತ್ತಿದ್ದಲ್ಲ ಅವಾಗ.
ಹಿಂಗೆ ನೀರು ನಿಂದಿರ್ತಾವ ನೋಡ್ರಿ. ಸವಿತಾಂದು ಭಾಳ ಇದು ಐತಿ ನೋಡ್ರಿ. ರಾತ್ರಿ ಹನ್ನೆರಡಕ್ಕೆ ಮಳೆ ಬಂದು ಎಂಟು ಎಂಟಕ್ಕೆ ಮಳೆ ಬಂತ್ರೆ ಎಂಟು ಹಾಂ ಮಳೆ ಬರಾಗ ಹ್ಞೂ ಹನ್ನೊಂದಾಗಿತ್ತಂತ ನೋಡ್ರಿ.
ಹಾಗೆ ಹನ್ನೊಂದಾಗಿತ್ತು. ಹಾ ಮತ್ತ
ಒಂದು ತಾಸು ದೇಡ್ ತಾಸು ಹೊಡೆದೈತ್ರಿ ಮಳೆ. ಹೆಂಗ್ರಿ ಕಲ್ಲು ಕಟ್ಟಿ ಬೀಸ್ದಂಗೆ ಆಯ್ತು ನೋಡ್ರಿ ಸೊಲ್ಲಾಪುರದಾಗ ಮಳೆ.
ಇಡೇ ಮಾಡಿ ರಾತ್ರಿ ಮಳೆ ಬರಾಗ ನಾ.
ಹ್ಞೂ ಈಗ ಈಗ ಅವು ನೀರು ನಿಂತಾವ್ರಿ.
ಬರ್ತೈತಲ್ಲ ಎಲ್ಲ.
ಇಷ್ಟು ಈ ಈ ಕಡೆಲಿಂದ ನೀರು ದಬ್ಕೊಂಡು ಆ ಕಡೆ ಹೋಗ್ಬೇಕಾದ್ರೆ ಎಷ್ಟು ರಗಳ ಐತಿ ನೋಡ್ರಿ. ತ್ರಾಸ ಅನಿಸ್ತೈತ್ರಿ. ಏನು ಮಾಡೋಕ್ಕಾಗುತ್ತ, ಏನೂ ಮಾಡೋಕ್ಕಾಗೋದಿಲ್ಲ.
ಏ ಚೋಟಿ.
ಏ ಏ ಏ ಪುಜ್ಜಿ, ಇಬ್ರು ಆಯ್ ಮಾಡಿಬಿಡ್ರಿ. ಆಯ್ ಮಾಡಿಸ್ನೇ ಚೋಟು. ಹಾಂ, ಚುಮ್ಮ ಕೊಡವಿ. ನಮ್ಮ ಚೋಟಿ ಮ್ಯಾಗ ಎಲ್ಲರಿಗೂ ಇಷ್ಟ ಭಾಳ ನೋಡ್ರಿ. ಚುಮ್ಮ ಕೊಡ್ತಾಳಾಕಿ.
ಸ್ನೇಹ ಇದ್ನ ಎಲ್ಲಿ
ಎರಡು ಕೈಲಿ ಕೊಟ್ಬಿಡಮ್ಮ,
ಕುಟ
ಅಲ್ಲಿಡು, ಟಾಕಿ ಮ್ಯಾಗ ಇಡು.
ಖುಷಿ ಭಾಳ. ಹಾಂ ನೋಡ್ರಿ, ಡಲ್ ಅಂತಾಳ.
ನೀನ್ ಹೊಸ್ದಾಗ್ ಬಂದಿ ಏನ? ಈ ಸದ್ಯಕ್ಕ ನಮ್ ಸೃಷ್ಟಕ್ಕ ಹಸಿಮೆಣಸಿನ್ಕಾಯಿ ಮತ್ತ ಹಸಿ ಕಗ್ಗು ಟಮಾಟೆ ಹುರ್ದಾಳ. ನಾ ಚಟ್ನಿ ಮಾಡೀನಿ.
ನಂಗೆ ಕೊಡೋ ಜೀವತ್ नाही ए पिल्या, तू बघस तो जेवस तिला दे.
ಜೊತೆಗ ಸಾರ್ ನೋಡ್ರಿ, ಅವ್ವ ತಂದಿರುವಂತ ಹೊಸ ಗುಂಡಿಗಿ.
ಮತ್ತು ಹೊಸ ಹುಣ್ಚಿ ಹಣ್ಣ, ತೊಗರಿಬೇಳೆ ಸಾರು ಮಾಡೀನಿ, ಮಸ್ತಾಗೈತಿ.
हम्म?
मम्मी का मोबाईल भी नहीं.
ಅವ್ವ ಮತ್ತು ಸಜ್ಜಿ ರೊಟ್ಟಿ ಬಡ್ಕೊಂಡ್ ಮಾಡಿಸ್ಕೊಂಬಂದಾಳ್ರಿ, ತೋರ್ಸಿ ನಿನ್ನೆ ನೋಡ್ರಿ.
हो ना.
ಸಜ್ಜಿ ಜೋಳದ ರೊಟ್ಟಿ ಮಿನ ಮೆತ್ತಗದವ್ರಿ.
तो बस दोस्त
ಜೋಳದ ರೊಟ್ಟಿ ಮತ್ತು ಟಮಾಟಿ ಚಟ್ನಿ, ಸ್ವಲ್ಪ ಎಣ್ಣೆ.
तुम्हाला पैसे देतो मी गोळा केला तुम्हाला पैसे देतो ते द्या बघोस तर
ಯಜಮಾನ್ರಿಗೆ ಭಾಳ ಇಷ್ಟ, ಅವರು ಊಟ ಮಾಡಕತ್ತಾರ. ರೊಟ್ಟಿ ಉಲ್ಟಾ ಹಿಡಿದಿರಿ ನೀವು, ಸೀದಾ ಹಿಡೀರಿ. ಹ್ಞೂ, ಹಂಗೆ ಹಿಡೀರಿ. ಯಜಮಾನ್ರು ಬಂದಾರ ನೋಡ್ರಿ, ಅವರು ಊಟಕ್ಕೆ ಕುಂತಾರ. ಆಕಿದ ಸ್ನೇಹಂದು ಮತ್ತು ಚಿನ್ನಿದು ಆಗೈತಿ.
दम दम जरा दोन मिनिट तुमच्या गाडीमध्ये लँड लावा.
ಪಿಲ್ಲುಗ್ ರೊಟ್ಟಿ ಸಾರು ಬೇಕಂತ ಹಾಕೊಟ್ಟಿನಿ. ನಮ್ಮ ಸುಷ್ಟಕ್ಕ ಬ್ಯಾಡವ ಅಂತ ಕೇಳಲಾಗ್ಯಾಳ, ಅವ್ರ ಕಾಕ ಅಂದ್ ಕಂಡಪಟ್ಟಿ ಹಾಳಾಗತ್ತಂತ. ಅವಲಕ್ಕಿ ಉಣ್ಣತ್ತಾಳ. ಬೆಳಗ್ಗೆದು ಒಂಚೂರು ಉಳ್ದಿತ್ತು. ಇಲ್ಲ ಆಂಟಿ ನಂಗೆ ಇಷ್ಟ ಉಣ್ತೀನಿ ಅನ್ನತ್ತಾಳ. ಅವ್ವ ಜೋಳದ ರೊಟ್ಟಿ ಚಟ್ನಿ ಎಣ್ಣೆ ಹಚ್ಕೊಂಡ್ ಉಣ್ಣತ್ತಾಳ್ರಿ.
ಭಾರಿ ಸೂಪರ್ ಐತಿ ಇದು.
ಖಾರ ಆಗಿಲ್ಲ, ಖಾರ ಬೇಕಿತ್ತ ನಿನಗ?
ಅಲ್ಲ, ಖಾರ ಆಗಿಲ್ಲ ಅಂದ್ರೆ ಇನ್ನಷ್ಟು ಆಗೈತಿ.
ಟೇಸ್ಟ್ ಆಗೈತಿ. ಹಾಂ, ತೆಂಗಿನ ಎಣ್ಣೆ ಚಟ್ನಿ ಹಾಕೊಂಡ್ ರೊಟ್ಟಿ ಬಡಿಯಾಕತ್ತಾಳ್ರಿ. ಹ್ಞೂ, ಅನ್ನ ಅನ್ನ ಯಾರು ನೀಡಿರಿ?
ಸ್ನೇಹ ಹಿಡ್ಕೊಂಡ.
ಏಯ್ ಬಂಡಿ ಹಂಗೆ ನೀಡ್ತಾರ ಅನ್ನ? ಹೆಂಗೆ ತೋಡ ನೋಡ್ರಿ. ರೊಟ್ಟಿ ಚಟ್ನಿ ಹಾಕ್ಲಿ.
हम्म.
ಏ ಪಿಲ್ಲು ಬಂದ್ ಮಾಡಪ್ಪ ಜದನ್ ಜರ ಒಂದ್ ಎರಡು ನಿಮಿಷ ನೋಡು, ಖಾರ ಆಗಿಲ್ಲಂತ. ಎಣ್ಣೆ ಹಾಕ್ಲಿ.
पहिला और बारीक सांगितल्यासारखं ऍक्टिंग
ಏಟು ಖಾರ ಆಗಿಲ್ಲ.
ಸ್ನೇಹ, ಅವು ಸಂಡ್ಗಿ ತೊಗೊಂಬೋ ಸ್ನೇಹ.
म्हणलो ना, पण देतो म्हणलो ना,
मला ते भिकारी मम्मीच
ಇಲ್ಲ, ಬಿಸಿ ತರ್ಕಿತ್ತ ಬೇಡ.
ಅಲ್ಲುಡ್ ಗಾಳಿ ಯಾಪರಿ ಬಿಟ್ಟೈತೆ.
मोबाईल दे.
ಅಬ್ಬಬ್ಬ, ಗಿಡ ನೋಡ್ರಿ, ಗಿಡ ಗಿಡಕ್ಕ ಬಾಗಕತ್ತೈತಲ್ಲಿ ಕಾಣ್ಸತ್ತದ.
भिकारी.
देतो मी असं तुला आणून सांगितलं ना, देतो म्हणून.
ಈ ಥರ ಗಾಳಿ ಬಿಟ್ಟ ಮನ್ ನಮ್ಮ ಗಿಡದ ಇದು ಬಿದ್ದೈತ್ರಿ ಕೊಂಗುಲಿ.
यो तुझं तुझं जेवण झालं तरी तुला देतो.
ಬಿಸಿಲು ಇಲ್ಲಿ ನೋಡ್ರಿ, ಆದ್ರ ಮಾಡ್ ಮಾಡೈತಿ ವಾತಾವರಣ.
यो शहाण्यासारखं सांग, हो म्हणत जरा.
ನಮ್ಮ ಅರಿಬಿ ಅಂತೂ ಒಣಗಿದು. ಸ್ನೇಹ, ಅದೊಂದು ನೈಟಿ ಇನ್ನೊಂದು ಇದೈತಿ ನೋಡು ಸ್ಲಿಪ್.
ಗಂಟು ನೋಡ ತೊಂಬ ಅರ್ಬಿನ.
सांडग्या घेऊन येतात.
ಹೋಗ್ ಹೋಗ್ ಹೋಗು. ಗಾಳಿ ನೋಡ್ರಿ ಯಾಪರಿ ಬಿಟ್ಟೈತಿ.
ಗಂಟು ನೋಡಿ ಎಲ್ಲ ಅರ್ಬಿ ಅಂಟಿ ಕಟ್ಟ್ಯಾಳ. ಕಟ್ಟಿಟ್ಟು ತೊಗೊಂಬಂದ್ಬಿಡು.
ಎದಕ್ ಎದಕ್ ರೀ
ಸಂಡಿ.
बेळ.
ಶಾಣ್ಗಿ ತಿನ್ನಾಕ್ ತೋತಾರ ಅವ್ರಿ ಸದ್ಯಕ್ಕೆ.
थांबा थांबा.
ಅವಿ ಅಲ್ಲಿ ಅರ್ಬಿ ತೊಂಬರ್ಲೇ ಮೊದಲು ನೀನು ಹೋಗಿ.
ತೂ ಕಾಪಾಡ್ಗಿವ್ನೇಮ್ಮ, ತೂ ಕಾಪಾಡ್ಗಿವ್ನೆ
ಕುರ್ಚಿ ಮ್ಯಾಗ ಕಟ್ಟಿ ನೋಡು. ನಿಮ್ಮ ಮಮ್ಮಿ ನೈಟಿ ಅಂತ
ಮೇಮ್ಮಿ. ಅವ್ರಿಗೆ ತಿನ್ನಾಕ ಊಟ ಮಾಡತ್ತೆ ತಗೋತಿದ್ರಿ ಅವರು. ನಮ್ಮ ಅಂಟಿನೂ ತಗೊಂಡ್ರಿ ಸಂಡ್ಗಿ ತಿನ್ನಾಕ. ಸಂಡ್ಗಿ ಪ್ರಿಯರಿ ಇವರು. ಅವು ಶೆಣಗಿ ಹಾಕಿದ್ ನಶೀಬ ಚಲೋ ಇಲ್ಲ ನೋಡ್ರಿ ಇವು.
ಜ್ಯೋತಿ ಅಂಗಡಿ
ಯಾಕೆ?
ನೀವು ಎಲ್ಲಿ ನೀನೇನು ಹಾಕಿದ್ವಿ?
ಕಾಕನ ಹೋದಿ, ಅಲ್ಲಿ ಗಂಟು ಕಟ್ಟಿಟ್ಟೈತ್ ನೋಡವ ಅರ್ಬಿ. ಗಂಟು ಕಟ್ಟಿಟ್ಟೈತ್ ನೋಡು ಕುರ್ಚಿ ಮ್ಯಾಗ.
ನೀನ್ ನೀವು ನಾನು ನೆಳ್ಳ ಕುಂತ ಇಲ್ಲೇ ಹಾಕಿದೆ. ಹಾಕಿ ಒಂದು ಅರ್ಧ ತಾಸು ಆಗೈತೇನ, ಅದನ್ನ ಎತ್ತಿ ನಾನು ಪಿಲ್ಲ ಇಡಕ್ ಹೋದ್ವಿ ಬಿಸ್ಲಾಗ, ಎಲ್ಲ ಮುದ್ದೆ ಬಿಟ್ಟು. ಮತ್ತು ಅವನ್ನೆಲ್ಲ ಬಿಡಿಸಿ ಬಿಡಿಸಿ ಹಾಕಿದೆ, ಮಳೆ ಬಂತು,
ಹಿಂಗೆ ನೋಡಿ ಒಮ್ಮೆ ಒಮ್ಮೆ ಒಣಗಿ ಬಿಡ್ತಾವ.
ಒಣಗಿ ಬಿಡ್ತಾವ. ಇಷ್ಟು ದಿನ ಇದು ಹಿಂಗಾಗಿದ್ದಿಲ್ಲ. ಇವು ಒಣಗಿ ಆತಗ ಮನಾರಿದ ಈಗ
ಒಣ ಬೆಲೆ ತಿನ್ಕನ.
ಕಾಯಿಗೆ ನೋಡಲ್ಲ ಈಗ. ಹ್ಞೂ ತೋರಿ ಆಂಟಿನ ಅದೇ ಅಂತೀನಿ ಅಂದ್ ಸಂಡ್ಗಿ ಪ್ರಿಯರಿ ಇವರು.
ನಿಮ್ಮ ಆಂಟಿನೂ ತಗೊಂಡಲ್ಲ ಹೊಳೆ
ಸಂಜೆ ಮಾಡಿ ಬಂದ್ರೆ ಒಂದು ಥೋಡಿ ಕೊಡ್ಲಿ. ಹಾಂ,
ಮಾಡಿ ಬಂದ್ಲಲ್ಲ.
ಕುರ್ಡ್ಗಿ ಮಾಡ್ಯಾರಂತ ಸಂಡ್ಗಿಲ್ಲ.
ಅಂತ ಮೂರು ಬುಟ್ಟಿ ಖಾಲಿ ಆಗ್ಯಾವ, ನಾಲ್ಕು ಬುಟ್ಟಿ ಖಾಲಿ ಆಗ್ಯಾವ ಈಗ.
ನೋಡಲ್ಲಿ ನಾಲ್ಕು ಬುಟ್ಟಿ ಖಾಲಿ ಮಾಡ್ಯಾರ ಈಗ ಅವ್ರು.
ಇವೇ ಮಮ್ಮ ಇವೇ.
ಹಾಂ ಹ್ಞೂ ಇವು ಸ್ವಲ್ಪ ಅದಾವ ಈಗ, ಇಷ್ಟ ಇಲ್ಲ.
ಏ
ಮನಾರ ಎರಡೆರಡು ಆಳಿ ತುಂಬ ಯಾಕಂಗ ಮಾಡಿ ನಾವು ಅರ್ಬಿ ತುಂಬ ಹಾಕಂಗ. ಈಗಿನ ಎರಡು ಎರಡು ಸೇರ್ ನೆನೆ ಇಡ ಅಂದಾರ.
ಹ್ಮ್
ಹಾಂ ರೀ ಸಾಕೀಗ ನೋಡಿ, ಇಂಥ ಮಳೆ ಮಾರದಾಗ ಎಲ್ಲ ಹಾಕೊಂಡ್ ಕೊಂಡಿರ್ತೀರಿ, ವಾಸನೆ ಬರ್ತಾವ.
ಚಟ್ನಿ ಹಚ್ಚಿ ಒಂದು ಚಟ್ನಿ.
ಆಯ್ತು, ನಿದ್ರ ಮತ್ತೆ ಚಟ್ನಿ ಶೇಂಗಾ ತಿಂದು.
ಏ ಹಂಗೇನ ಹಿಂಗ ಈ
ಭಾಳ.
ಸೃಷ್ಟಿ
ಚಟ್ನಿ ಅಲ್ಲ ಅದು.
ಹ್ಮ್
ಮೈಸಿನ ಒಬ್ಬಾಕಿನ ಮಾಡಿನಲ್ಲ. ಯಾ ಇಲ್ಲ ಮಾಡಿ ಒಣಗಲ್ಲ ಅಂದೆ ನಾನು ನಿಮಗೆ.
ಈಗ ಈಗ ಎರಡು ಮೂರು ದಿನ ಹಾಕ್ಬಿಡಿ, ಬಿಸಿಲು ಬೀಳ ಕರಗ್ ಬಿಸಿಲು ಬೀಳತ್ತ.
ಹ್ಞೂ ಇನ್ನ ಎರಡು ಸೇರು ನೆನೆ ಇಡಂದಾರ ಶೆಣಗಿಗೆ.
ಈಗ ಇದಾಗತ್ತನ ಹಾಕ್ಬೇಡಿ ಈಗ.
ಹಾಕಲ್ಲವ ಯವ್ವ, ನಾನು ಊಟ ಮಾಡ್ತೀನಿ ರೀ, ಹಶು ಆಗೈತಿ, ಊಟ ಮಾಡೋಣ ಬರ್ರಿ.
ಇಷ್ಟು ದಿನ ಕರ
ವಿಡಿಯೋ ಸ್ಟಾರ್ಟ್.
ಅದು ನುಂಗ್ಬೇಕಷ್ಟೇ, ಹಂಗೆ ಇಟ್ಕೋಬಾರ್ದು.
ಎದ್ರಕದು
ಇದು ಜರ ಚಕ್ಕರ್ ಚಕ್ಕರ್ ಬರಕತ್ತೈತ ಎಲ್ಲ ಮಂದಿ ಕಾಕ ಇಲ್ಲ.
ಒಮ್ಮೆ ಹಾಕಿದ್ರೆ ಒಮ್ಮೆ ಕುಡಿತೇನೆ ನಡೀತದ.
ಅಯ್ಯೇ ಹಾಕ್ತೀನಿ ಒಮ್ಮೆ ಒಂದ್ ಒಂದ್ ಚರ್ಗಿ ನೀರಾಗ.
ಹ್ಞೂ
ಇಟ್ಟು ಇಟ್ಟು ಕುಡಿದು ಇದು ಯಾವ
ಮುಂಜಾನೆ ಹಾಕಿದಕ್ಕೆ ಅಲ್ಲ
ಈಗ ಏನಾಗತ್ತೆ, ಈಗ ಚಕ್ಕರ್ ಬರಕತ್ತೈತಿ ಈಗ.
ಗೈಡಿ ಬರ್ತದ ಬಾ.
ನಿನ್ನೆ ತರ್ತೀನಿ ರಾತ್ರಿ.
ಏನಂತಾರಲ್ಲ ಅದಕ್ಕ ಇದು O R S.
ಎಲೆಕ್
ಹ್ಮ್
ಸೇವನ್ ಹಾಕು.
ಎಲೆಕ್ ಎಲೆಕ್ಟ್ರಿಕಲ್ ಮೂರ್ ಮಂದಿ ಮೂರ್ ಮಾತು ಮಾತಾಡಿದ್ವಿ.
ಈಗ ನಮಗೆ ನೀರು ಯಾರು ತಂದು ಕೊಡ್ತೀರಿ?
ಸ್ನೇಹ ಕಣಿಕಲ್ ಬಿಡು. ನಾನ್ ನೋಡದ ಕಾಲಕ್ಕೆ ನೀಗ
ಹೌದು.
ಮತ್ತು ನನ್ನ ಚಪ್ಪಲ್ ನೋಡಿದಿ?
ನೀ ಶೆಣೆ ಕದಿ ಶೆಣ್ಣೆಕಿ ಸಣ್ಣೆ ಕದಿ ಅಂದ್ರ ಶಾಣೆ ಕದಿ ಅಂದ್ರ
ನಾನ್ ಚಪ್ಪಲ
ಅಲ್ಲ, ಸವಿತಾವನ್ ಕೇಳಕತ್ತೀನಿ.
ಸ್ನೇಹನ್ ಚಪ್ಪಲ
ನಿನ್ನುವ ನೋಡಿ ಏನಂದೆ?
ನನ್ನವಾ
ಅದಾನಿ ಮಾಡಿ
ನಾನು ನೀ ನೋಡಿ ಏನಂತ.
ಇಲ್ಲವ.
ತಂದು ಬಿಟ್ಟಾಳ ನೋಡಿ.
ಹಾ ಕಾಗಿ ಬಂದೈತೆ.
ಹ್ಞೂ ಕುಡಿ ಅಪ್ಪಾಜಿ ಕುಡಿ.
ಏ ಸಿಂಧು, ಸಿಂಧು ಅಂತ ನೋಡು. ನಿನ್ ಹೆಸರೇನ?
ಚೋಟು.
ಅಯ್ಯ ನೀ ಸುಮ್ ಕುಂದ್ರ ಆಕಿ ಮಾತಾಡತ್ತ. ನಿನ್ನ ಹೆಸರೇನವ?
ಏಯ್ ಕರೆ ಕರೆ ಹೆಸ್ರೇನು?
ಚೋಟಿ. ಕರೆ ಕರೆ ಹೆಸರು ಹೇಳ್ಬೇಕು.
ಕರೆ ಕರೆ ಹೇಳ.
ಕರೆ ಕರೆ ಹೆಸರೇನ? ಕರೆ ನಿಂದ ಕರೆ ಕರೆ ಹೆಸರೇನು?
ಸೌಮ್ಯ.
ಹಾ ಅಲ್ಲಿ ಎಲ್ಲರಿಗೆ ಹೇಳು, ನಿನ್ ಕರೆ ಕರೆ ಹೆಸರೇನು? ಚೋಟಿನೇ ಐತ್ಯಾ? ನೀನೇ ನೀ ಎಷ್ಟನೇತಿ ಈಗ ಸಾಲಿಗೆ ಹೋತಿ?
ಏ ಹ್ಞೂ
ಎಷ್ಟನೇತಿ?
ಏ ನನ್ ನೋಡಿಲೆ ಕಣ್ಣು. ಏ ಕೈ ತೆಗಿ. ನಿನ್ನ ಹೆಸರು ಸೋಮೆ ಇಲ್ಲ, ಮತ್ತು ಚೋಟಿ ಅಂತ ಹೇಳ್ತೀಯಲ್ಲ, ಏನು ನಿನ್ನ ಹೆಸರು?
ಹ್ಞೂ ಅದು ಪೈಪ್ ತಗೋ ಜರ ಮಾಡ್ತಿರೋ.
ಹಾಂ ಹ್ಞೂ ನೀವು ಯಾವ ಊರವರು? ಹಾಂ ಕ ಕಣ್ಣಿಗೆ ಹಂಗೆ ಮಾಡ್ಕೊಬಾರ್ದು, ಕೈ ತೆಗಿ ಅಪ್ಪಾಜಿ.
ಜೋರಾಗಿ ಹೇಳ್ಬೇಕು, ಕೇಳ್ಸೋದಿಲ್ಲ ಅಲ್ಲಿ ಯಾರ್ಗಿ.
ಹ್ಞೂ ನಿಮ್ದು ಯಾವ ಊರು? ನಾಗೂರು. ನಿಮ್ಮ ಪಪ್ಪನೇ ನಾ ಕರೆಕ್ಟ್ ಹಿಂಗೆ ಜಿಗದ್ ಹೇಳ್ತಾ ಆಕಿ, ನಿನ್ಗೆ ಹೇಳಕ್ ಬರಂಗಿಲ್ಲ.
ಗೂಡು.
ಪಪ್ಪನ ಹೆಸ್ರು ಏನವಿ?
ಮಮ್ಮಿ ಹೆಸ್ರು ಏನವಿ?
ಗೊತ್ತಿಲ್ಲ.
ಅಯ್ಯ ಯಾಕ ಸುಮ್ಮ?
ಹಾಂ, ಮತ್ತೆ ನಿಮ್ಮ ಅಕ್ಕನ ಹೆಸ್ರೇನು? ಆ ಖುಷಿ. ಎದ್ ನಿಂದ್ರು, ಎದ್ ನಿಂದ್ರು.
ಯಾಕ?
ಯಾಕ ಏನಂತ ತಾಯಿ ಕೇಳಬಾರ್ದು, ಎದ್ ನಿಂದ್ರ ನಿಂದಿರ್ಬೇಕು. ಇಡಿಯಪ್ಪ ಜಲ್ಲಿ ಎಲ್ಲಾರು ಇಟ್ಟು ಬಾ, ಮುಂಜಾನೆ ತಿಂತಾರ ಅದಕ್ಕೆ.
ಪುಟ್ಟಾಗಿಟ್ ಬಾಪ.
ಹ್ಞೂ ಹೇಳು,
ते काढ ಗ ಅದ್ದಿ.
ಎದ್ ನಿಂದ್ರ ನನ್ನ ತಲೆ ಬಾ.
ते काढून गडी करायचं असते ना.
ನಿನ್ನ ಕರ್ಕೊಂಡಲ್ಲಿ ಅಂಟಿಯರ್ದು ಹೊಸ ಮನೆ ನೋಡಕ್ ಹೋಗೋ ನೀನು ಈಕೀಗ
ಏ ಹುಡುಗಿ ಅಲ್ಲಿ ತೋರಿಸು.
ದಿಗಲು ಯವ್ವ ಅಲ್ಲಿ
ಏನ ವಿಚಾರ ಮಾಡಕತ್ತ ಹುಡುಗಿ.
ಆಕೆ ಸ್ನೇಹ ಕಡೆ ನೋಡಾಕತ್ತಿದ್ದೆ ನಾನು.
ಹೊಸ ಮನೆಗೆ ಹೋಕ್ಕಿವಲ್ಲ ನೀ ಈಕಿಗೆ ಮಮ್ಮಿ ಅಂತೆ ಅಂಟಿ ಅಂತೆ?
ತೆಗಿ ಅಮ್ಮವ್ವ ಅದನ್ನ.
ಆ ಮಮ್ಮಿ ಅಂತೀಯ. ಈಕಿಗೆ ಏನಂತಿ?
ನೀ ಯಾಕ ಹಂಗ ಬಗ್ಗಿದೆಪ್ಪ?
ಆ ಬರೇ ಕಣ್ಣು ಚೂಟ್ಕೊಳೋದು. ಈಕೆ ಹೆಸ್ರು ಏನು? ಕೈ ಬಿಡಂದು. ಈಕಿದ ಹೆಸ್ರು ಈಕಿಗೆ ಏನಂತಿ? ಮಮ್ಮಿ. ನನಗೇನಂತಿ? ನಾಯಿ. ಇವಾಗೇನಂತಿ? ಇವಾಗಿನ ಇವನ ಹೆಸ್ರೇನು?
ಆಯ್ ಅಂತಾಳ ಆಯ್.
ಆ ಯಾಕ ಹೊಟ್ಟೆ ನುಸುತ್ತಾನು? ಹೊಟ್ಲಿದೇನು?
ಏ ಬಿಡ್ಬೇ.
ಆ ಮತ್ತೆ ಜಿಗದ್ ಮಾತಾಡ ಹಂಗ್ಯಾಕ?
ನೋಡ್ರಿ ನಮ್ಮ ಹುಡುಗರಿಗೆ ಹೆಂಗ್ ಮಾತಾಡ್ತಾಳ ನಮ್ಮ ಮಮ್ಮಿ.
ಅಯ್ಯ ಎಲ್ಲರಿಗೂ ಗೊತ್ತಾಳ. ನನ್ನ ಮೊಮ್ಮಕ್ಳೇನ್ರಿ ಮುತ್ಯಾರ ಅಮ್ಮ ಇರುದ ಹುಡುಗಾಟಕ್ಕೆ ಹೌದಿಲ್ರಿ, ಎಲ್ಲರಿಗೂ ಗೊತ್ತು. ಈ ಕಡೆ
ಜರಿತಾವಪಿಲ್ಲ.
ನೀವು ಯಾವ ಊರಿಗೆ ಬಂದಿರಿ ಈಗ? ಇಲ್ಲಿಗೆ ಯಾವ ಊರಿಗೆ ಬಂದಿರಿ? ಆ ಶಿಲ್ಯಪೀರು. ಹ್ಞೂ ನಡ್ರಿ.
ನಿನ್ನೆ ಮುಂಜಾನೆ ಹಂಗ ಹೋಗಂದೆ.
ಮಮ್ಮಿ
ಮಳೆಯ ಬಂದರ ಬರಲಿ ಹೊಳಿಯ ಬರ ಬರದ ಅಂತೇಳಿ.
ಅಯ್ಯ, ಅದು ಇನ್ನೊಂದು ಏನೋ ಕರೆಸಿದ್ದಲ್ಲ, ಏನದು?
ಯಾ ನಿನ್ನೆ ರೊಕ್ಕ ಕೊಟ್ಟಿಲ್ಲಿವ.
ಹ್ಮ್.
ಏನ್ ಮಾಡ್ಕೊಂಡಿ? ತುಳ್ದೇನು?
ಕಡಿ ಕಡಿ ತಗೋರ್ಲಿ.
ಏ ಅವ್ ಕಡಿಗಳು ತಗೊಂಡ್ ಡಸ್ಟ್ಬಿನ್ ಒಕ್ಕಡ್ತೀನಿ, ನಿನ್ ಬಾಯ ನೆಟ್ಕತ್ತು ನಿನ್ನೆ ಹೇಳಿ ನೋಡು.
ಡಸ್ಟ್ಬಿನ್ದಾಗ ಅಲ್ಲಿ ಆಡಾಗಿದ್ರ ಒಂದು ಆಡಿ ಒತ್ತಟ್ಟೆ ಇಡ್ತಾರೆ ಯಾರಾರ.
ಅವ್ ನೋಡಲ್ಲಿ ಎಲ್ಲ ಬೇಕಲ್ಲ ಬೆಳಗ್ಗೆ ತುಂಬಾ ಒಂದ ನತ್ರ ಜೀವ ಹೋದಂಗ ಆಗುತ್ತದ.
ಏನ್ ಮಾಡಿ ಅವನ್ನೆಲ್ಲ ಕಡಿ ತಗೋ, ಕಣ್ಣಿ ಕಾಣಿಸ್ತಲ್ಲ ನಿನಗ?
ತಗೋ ಅಲ್ಲಿ.
ನಾವು ಒಬ್ರು ಒದ್ರಾಡಿದ್ರು ಅಷ್ಟ್ರು ದನಿ ಗುಡಿಸ್ತೀವ, ಮೂವರಾಗಿವ್ ನೋಡಿವಪ್ಪ.
ಈಗ
ಅದು ಕಾಣವಲ್ದ ಅಕ್ಕಿಗೂ ಮತ್ತ. ಏಯ್ ನಿನಗೊಮ್ಮೆ ಹೇಳಿದ್ರು ಅಷ್ಟು ಗೊತ್ತಾಗ್ತಾವಿಲ್ಲ. ಹ್ಞೂ ಇಲ್ಲೆಲ್ಲ ಇಲ್ಲೇ ಹಾಕಿ, ಇಲ್ಲೇ ಇಲ್ಲದ ಬಾ, ಇಲ್ಲೇ ಇಲ್ಲೇ ಮೂಲ್ಯಾಗ ಹಾಕು, ಇಲ್ಲೇ ಹಾಕಿಬಿಡು
ಈಗ ಇಲ್ಲೊಂದ್ ನಾಲ್ಕು ಅಲ್ಲೊಂದ್ ನಾಲ್ಕು ಇಲ್ಲಿ ಮೂಲ್ಯಾಗಿಂದದ ನೋಡು.
ಆ ಕೇಳಾರ ಮಮ್ಮಿ.
ಹೊಸು.
ಅವು ಅಲ್ಲಿ ನೋಡು, ಅಲ್ಲಿ ಮೂಲ್ಯಾಗ ಹೆಂಗ್ ಮಿಂಚಕತ್ತೈತಿ ಹಗರಿನೆ ದಬ್ಬಾಶ್ ಹೊಡಿತೈತಿ ಮಳಿ.
ಅದೇ ಅಲ್ಲೇ ಮಿಂಚಾಕತ್ತದ.
ನಾಳೆ ಮುಂಜಾನೆ ಹೋಗಮ್ಮ ನೀವು.
ಬ್ಯಾಡವಿ, ಮತ್ತೆ ಮುಂಜಾನೆ ಹೋದ್ರ ಲಕ್ಷ್ಮೀ ಮನೆಗೆ ಹೋಗ್ಬಿಡ್ತೇವೆ. ಹ್ಞೂ
ಯವ್ವ ಮಿಂಚಾಕತ್ತದ ಮಾಡಿ ಮಳಿ ಮಾಡಿ ಇವ್ರನ್ನ ತಗೊಂಡ್ ಹೋಗಿ ಸಿಕ್ಕೊಂಡೆ ಅಂದ್ರ.
ಅಯ್ಯ ಸಿಕ್ಕೊಳಕ್ಕೇನು ಹೊಲ್ದಾಗ ಹೋಗ್ತೀರ ನೀವು? ಇಲ್ಲಿ ಹೋಗಿ ಮುಂದೆ ಹೋಗಿ ಆಟೋ ಕುಂತು ಅಂದ್ರೆ ಹೋದ ಅಲ್ಲಿ ಮನೆ ಮುಂದೆ ಇಳಿಸ್ತಾರೆ.
ಎಲ್ಲಿ ಹೋಕ್ಕಿವ?
ಹ್ಞೂ ಎಲ್ಲಿಗೆ ಏನಿಲ್ಲ ಆಟ ಇಲ್ಲಿ ಮುಂದೆ ಇಲ್ಲಿ ರೋ ಈ ಹಿಂಗೆ ಹೊಕ್ಕಿವ, ಹಿಂಗೆ ಹೋಗೋಣ ಅಲ್ಲಿ ರೋಡಿಗೆ, ಸಾಲಿಗೆ ಸಾಲಿ ರೋಡಿಗೆ ನಿಂದಿರ್ಬೇಕು.
ಎಲ್ಲಿ ಹೋಗೋದು? ಈ ಸದ್ದ ಆಟ ಎಲ್ಲಿ ಸಿಗ್ತಾವ? ಈ ಕಡೆ ಎದಕ್ ಹೋಕ್ಕಿದಿ?
ಈ ಕಡೆ ಹೋಗ್ಬೇಕು.
ಆ ಕಡೆ ಗಾಡಿಗಳು ಆ ಕಡೆ ಎಲ್ಲ ಮೂರ್ ಸರಿ ಬಂದ ಒಮ್ಮೆ ದಾರಿ ರೂಟ್ ಗೊತ್ತಾಗಲ್ತ.
ಏವ ಈಗ ನಾವು ಇಳಿದು ಹಿಂಗ ಹೋಗ್ಬೇಕಿಲ್ಲ ಅಲ್ಲಿ.
ಇಲ್ಲ, ಹಿಂಗ ಇಳಿದು ಈ ಕಡೆ ಹೋಗ್ಬೇಕು, ಹಿಂಗೋಗಿ ಹಿಂಗ ಹೋಗ್ಬೇಕು.
ಅದೇ ಹಿಂಗೆ ಹೋಗಿ ಹಿಂಗಲ್ಲ ಹಿಂಗೆ ಹೋಗ್ಬೇಕಲ್ಲ, ಇಲ್ಲಿ ಹಿಂಗೆ ಹೋಗೋದು ದವಾಖಾನೇನು?
ಹಾಗೆ
ಯಾವ್ದಾರ ಅಲ್ಲಿ ಆಟೋ ಸಿಗ್ತಾವವಿ. ದಿನ ಹೋಗ್ಬೇಕಂದಿದ್ದು ದಿನಕ್ಕೊಂದೊಂದು ದಿನ ಹಿಂದಕ್ಕೆ ಅಂತ ಕುಂದ್ರ ಟೈಮ್ ಇಲ್ಲ.
ಮತ್ ಯಾ ಕುಂತಿ ನಡ
ಒಟ್ಟ ಮಾತಿನಲ್ಲಿ ಸೋಲೋರಲ್ಲ, ನೀತಿ ಬಿಟ್ಟು ನಡಿಯಕ್ಕಲ್ಲ, ಅವರೇ ನಮ್ ಶಾರಮ್ಮ.
ನಡಿ ನೀವು ಉಟ್ಕೊಂಡು ನಡಿ ನಡಿ ನಡಿ, ಅದು ಹಂಗೆ ಮಾಡತ್ ನಡಿ. ಮಳ್ಯಾಗ ಹೋಗಿ ಒಂದ್ಸಲ ಗುಡು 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 ಮಳ್ಯಾಗ ಮಲ್ಲಯ್ಯನ ಗುಡಿಯಾಗ ನಿಂತು ಹೈರಾಣಾಗಿ ಸಾಕಳಿ ಕಟ್ ಮಾಡು ನಡಿ ತಯಾರ.
ಮಲ್ಯಂಗುಡ ನಿಂತಿದ್ವಲ್ಲ, ಎಲ್ಲಿಗೆ ಹೋಗ್ತೀವ್ರಿ ಸದ್ದಿ? ನಮ್ಮ ಮಮ್ಮಿಗೆ ಬಾಳ್ ಕ್ಯೂರಿಯಾಸಿಟಿ, ಮಗಳ ಮನಿ ಹೆಂಗ್ ಆಗೈತಿ, ಏನೇನ್ ಮಾಡ್ಯಾರ ಅಂತೇಳಿ.
ಹ್ಞೂ ಅದೇ ಅಂತೀನಿ, ಬರೀ ನಾಳೆ ನಾಡ್ದ ನಾಳೆ ನಾಡ್ದ ನಾನು
ಅದಕ್ಕ ನೋಡ್ತೀವ್ರಿ. ಊಟ ಆಗೈತಿ, ಊಟ ಆದ್ಮ್ಯಾಗ ಒಂದ್ ಗಳಿ ಮುಕ್ಕೊಂದ್ರ ಸಮಾಧಾನ ನನಗೂನು.
ವಾಳಿ ಬಂದಿಂದ ಮಕ್ಕೊಳಕಂತೀವ ನೀನು ದಿನ ಮಕ್ಕೊಂತೀನಿ. ಈಗ ನಾವು ಬಂದಾಗ ನಾಲ್ಕು ದಿನ ನಿದ್ದೆ ಕೆಡು, ನಾಳೆಗೆ ಮಕ್ಕೊಳಕಂತೀನಿ ನಾನು. ನಾಳೆಗೆ ಯಾವಾಗ ಹುಡುಗಿಯರ ಮನೆಗೆ ಹೋಗ್ತೇವು ಮಕ್ಕೊಳಕ ಅವ್ರಿಗೆ ಬಾ.
ನೀವು.